ಇಲ್ಲಿ ಬಾ, ಸ್ಟ್ರೈಟ್ ಬಾ. ಏನಪ್ಪ ಇದು ಫುಟ್ಪಾತು? ಫುಟ್ಪಾತ್ ನೋಡ್ತಾ ಇರಲ್ಲ, Whitefield main road footpath ಇದು. ಇಲ್ಲಿ ಜನಗಳು ನಡ್ಕೊಂಡು ಹೋಗಕ್ಕಾರ ಆಗುತ್ತಾ ಫುಟ್ಪಾತಲ್ಲಿ? ಒಂದು ಚೂರು ಜನ ನಡ್ಕೊಂಡು ಹೋಗಕ್ ಜಾಗ ಇಲ್ಲ. ಇವ್ರು ಬರೀ ಬೈಕ್ಗಳಿಗೆ ಕಾರ್ಗಳಿಗೆ ಅಂತ ಏನೋ ರಸ್ತೆಗಳು ಮಾಡ್ಬಿಟ್ರೆ ಪಾದಚಾರಿಗಳಿಗೆ ಏನ್ ಮಾಡ್ತಾರೆ? ನಮಗೆ ನಡ್ಕೊಂಡು ಹೋಗುವಂತ ಅವಕಾಶನೇ ಕೊಡಲ್ಲ ಇವ್ರು ಎಲ್ಲರೂ. ನೋಡಿ ಹೆಂಗಿದೆ ಅಂತ ಫುಟ್ಪಾತ್ ಆಗಿದೆ, ಏನಂತ ಗೊತ್ತಾ, ಎಷ್ಟು ಕಚಡ ಆಗೋಗಿದೆ ಫುಟ್ಪಾತ್ ನೋಡಿ. ಇಲ್ಲೆಲ್ಲ ಕಲ್ಗಳ ಗ್ಯಾಪು, ಇದ್ಮೇಲೆ ಕಾಲಿಟ್ರೆ ಕಲ್ಲು ಎಲ್ಲಿ ಕೆಳಗೆ ಬೀಳುತ್ತೋ ಅನ್ನಂಗೆ ಆಗಿರುತ್ತೆ ನಮ್ಗೆ. ಹಾ, ಟನಲ್ ರೋಡ್ ಮಾಡ್ತಾರಂತೆ, ಟನಲ್ ರೋಡ್. ಇದನ್ನ ಫಸ್ಟ್ ಮಾಡ್ರಿ ನೀವು. ಜನಗಳಿಗೆ ಫಸ್ಟು ನಡ್ಕೊಂಡು ಹೋಗಕ್ಕೆ ಜಾಗ ಮಾಡಿ ಫಸ್ಟ್ ನೀವು. ಬೆಂಗಳೂರು ಎಷ್ಟು ಫುಟ್ಪಾತ್ಗಳ ಪರಿಸ್ಥಿತಿ ಹಿಂಗಿದೆ ಗೊತ್ತಾ? ಈ ಒಂದೇ ಏರಿಯಾ ಅಂತ almost ninety percent of Bengaluru ಫುಟ್ಪಾತ್ಗಳೇ ಇಲ್ಲ. ಇದ್ರೂ ಈ ತರ ಅಂಗಡಿಗಳು ಹಾಕೊಂಡ್ಬಿಡ್ತಾರೆ ಫುಟ್ಪಾತ್ಗಳ ಮೇಲೆ. ಆ, ಏನೇನೋ ಏನು ಟೋಪಿಗಳು ಮರದಾಗ್ಲಿ, ಹ್ಯಾಟ್ಗಳು ಮಾರ್ಕೊಳೋದು, ಫುಟ್ ಫುಡ್ ಐಟಮ್ಸ್ಗಳು ಎತ್ಕೊಂಡ್ಬಂದ್ಬಿಡ್ತಾರೆ ಫುಟ್ಪಾತ್.